ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಮೃತ. ಈ ದಿನ ನನ್ನ ಮತ್ತೊಂದು ಕತೆ ನಿಮ್ಮ ಜೊತೆ. ನಮಗೆ ಕೆಲವೊಂದು ಬಾರಿ ಈ ಭಗವದ್ಗೀತೆ, ಉಪನಿಷತ್ತುಗಳು, ಪುರಾಣಗಳು, ಶ್ಲೋಕಗಳನ್ನೆಲ್ಲ ಓದ್ಬೇಕಾದ್ರೆ ಅನಿಸಿರುತ್ತೆ, ಇವೆಲ್ಲ ನಮಗೇನು ಅರ್ಥ ಆಗ್ತಾ ಇಲ್ಲ, ಇದ್ರ ಪರ್ಟಿಕ್ಯುಲರ್ ಅರ್ಥ ನಮಗೆ ಗೊತ್ತೇ ಆಗ್ತಾ ಇಲ್ಲ, ಆದರೂ ಏನಕ್ಕೆ ಇವೆಲ್ಲ ಓದಬೇಕು, ಮತ್ತು ನಮಗೆ ನೆನಪಲ್ಲಿ ಉಳಿತಾ ಇಲ್ಲ, ಏನಕ್ಕೆ ಇವನ್ನೆಲ್ಲ ಓದೋದ್ರಿಂದ ಏನು ಉಪಯೋಗ ಅಂತ ಅನಿಸಿರುತ್ತಲ್ವ. ಒಂದು ಗುರುಕುಲದಲ್ಲಿ ಇದೇ ಥರ ಪ್ರಶ್ನೆ ಒಬ್ಬ ಶಿಷ್ಯಂಗೆ ಬರುತ್ತೆ. ಅವನು ತನ್ನ ಗುರುಗಳ ಹತ್ರ ಹೋಗಿ ಕೇಳ್ತಾನೆ, ನೀವು ಪ್ರತಿ ದಿವಸ ನಮಗೆ ಭಗವದ್ಗೀತೆ, ಉಪನಿಷತ್ತುಗಳು ಎಲ್ಲವನ್ನೂ ಹೇಳ್ಕೊಡ್ತೀರಾ, ಅವನ್ನ ನಮ್ಮ ಹತ್ರನೂ ಪಠನೆ ಮಾಡಿ ಅಂತ ಹೇಳಿಸ್ತೀರಾ, ಅಭ್ಯಾಸ ಮಾಡಿ ಪ್ರತಿದಿನ ಅಂತ ಹೇಳ್ತೀರಾ, ಪ್ರತಿದಿನ ಓದಿ ಅಂತ ಹೇಳ್ತೀರಾ, ಇದನ್ನೆಲ್ಲ ಏನಕ್ಕೆ ಮಾಡಬೇಕು ಗುರುಗಳೇ? ನೀವು ಹೇಳ್ದಾಗ ನಮ್ಗೆ ಅದು ಅರ್ಥ ಆಗುತ್ತೆ, ನೆಕ್ಸ್ಟ್ ನಾವು ಓದ್ಬೇಕಾದ್ರೆ ನಮಗೇನು ಅರ್ಥನೇ ಆಗಲ್ಲ ಗುರುಗಳೇ, ಏನೂ ಅರ್ಥ ಆಗದಿಲ್ಲದ ಮೇಲೆ ಇವನ್ನೆಲ್ಲ ಓದೋದ್ರಿಂದ ಏನು ಉಪಯೋಗ ಗುರುಗಳೇ ಅಂತ ಹೋಗಿ ಒಬ್ಬ ಶಿಷ್ಯ ಗುರುಗಳ ಹತ್ರ ಕೇಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ಸರಿ ಈಗ ನಿನ್ಗೊಂದು ಕೆಲಸ ಕೊಡ್ತೀನಿ, ಫಸ್ಟ್ ಅದನ್ನು ಮಾಡು, ಅದಾದಮೇಲೆ ನಿನಗೆ ಆನ್ಸರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಫುಲ್ ಗಲೀಜಾಗಿರೋ ಅಂಥ ಮಡಿಕೆನ, ಒಂದು ತೂತು ಇರೋ ಅಂಥ ಮಡಿಕೆನ ಆ ಶಿಷ್ಯನ ಕೈಲಿ ಕೊಟ್ಟು ತಮ್ಮ ಗುರುಕುಲದಿಂದ ಸ್ವಲ್ಪ ದೂರದಲ್ಲಿರೋ ನದಿಯಿಂದ ನೀರು ತಗೊಬರೋದಕ್ಕೆ ಹೇಳ್ತಾರೆ. ಆ ಶಿಷ್ಯ ಅದೇ ಥರ ಮಾಡ್ತಾರೆ. ಗುರುಗಳಿಗೆ ನೀರ ನೀರಿನ ಅವಶ್ಯಕತೆ ಇರಬೇಕು, ಸೊ ತರೋಣ ಅಂತ ಹೋಗಿ ಹೋಗ್ತಾರೆ. ಹೋಗಿ ಅವರು ನದಿಯಿಂದ ಗುರುಕುಲಕ್ಕೆ ತಗೊಂಡು ಬರೋ ಅಷ್ಟರಲ್ಲಿ ಆ ಬಿಂದಿಗೆಯಲ್ಲಿ ಒಂದು ಸ್ವಲ್ಪನೂ ನೀರಿರಲ್ಲ, ಎಲ್ಲ ಹೊರಟೋಗಿರುತ್ತೆ. ಬಂದು ಹೇಳ್ತಾರೆ ಗುರುಗಳ ಹತ್ರ, ಗುರುಗಳೇ ನೀವು ತೂತ ಇರೋ ಮಡಿಕೆ ಕೊಟ್ಟಿದ್ದೀರಾ, ಅದರಲ್ಲಿ ಸ್ವಲ್ಪನೂ ಉಳಿತಾ ಇಲ್ಲ, ನಾನು ನೀರು ಯಾವ ರೀತಿ ತರಲಿ ಅಂತ. ಗುರುಗಳು ಮತ್ತೆ ಕಳಿಸ್ತಾರೆ, ಏನು ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ಹೋಗಿ ತೊಗೊಂಡು ಬಾ ನೀರ ಅಂತ ಕಳಿಸ್ತಾರೆ. ಅದೇ ಥರ ಮತ್ತೆ ಹೋಗ್ತಾನೆ, ಮತ್ತೆ ತೊಗೊಂಡು ಬರ್ತಾನೆ. ಆಗಲೂ ಸ್ವಲ್ಪನೂ ನೀರು ಉಳ್ದಿರಲ್ಲ. ಮತ್ತೆ ಗುರುಗಳು ಕಳಿಸ್ತಾರೆ, ಮತ್ತೆ ಹೋಗ್ತಾನೆ, ಮತ್ತೆ ತೊಗೊಂಡು ಬರ್ತಾನೆ. ಇದೇ ಥರ ಒಂದು ಹತ್ತು ಹದಿನೈದು ಬಾರಿ ಮಾಡಿಸ್ತಾನೆ ಇರ್ತಾರೆ. ಗು ಶಿಷ್ಯಂಗೆ ಸ್ವಲ್ಪ ತನ್ನ ತಾಳ್ಮೆ ಕಳ್ಕೊಂಡ್ಬಿಟ್ಟು ಗುರುಗಳ ಹತ್ರ ಬಂದು ಕೇಳ್ತಾರೆ, ಗುರುಗಳೇ ನಾನು ಎಷ್ಟು ಸಲ ನೀರು ತೊಗೊಬಂದರೂ ಇದರಲ್ಲಿ ಸ್ವಲ್ಪನೂ ನೀರು ಉಳಿಯಲ್ಲ, ಖಂಡಿತ ನೀವು ನಿಮಗೆ ನೀರು ಸಿಗೋದಕ್ಕೆ ಸಾಧ್ಯ ಇಲ್ಲ, ಇದರಿಂದ ನಾನು ಬೇರೆ ಮಡಿಕೆ ತೊಗೊಂಡೋಗಿ ತೊಗೊಂಬರ್ತೀನಿ ಅಂತ ಹೇಳ್ತಾರೆ. ಆಗ ಗುರುಗಳು ನಕ್ಬಿಟ್ಟು, ಹೌದು ಈಗ ನಿಂಗೆ ಗೊತ್ತಾಯ್ತಲ್ವಾ, ತೂತಿರೋ ಮಡಿಕೆಲಿ ನೀರು ಉಳಿಯಲ್ಲ ಅನ್ನೋದು ನಿನಗೆ ಗೊತ್ತು, ಆದರೆ ಒಂದು ಸಲ ಆ ಮಡಿಕೆ ನೋಡು, ನಾನು ನಿನಗೆ ಕೊಡಬೇಕಾದ್ರೆ ಆ ಮಡಿಕೆ ಎಷ್ಟು ಗಲೀಜಾಗಿತ್ತು, ಈಗ ಆ ಮಡಿಕೆ ನೋಡು, ಆ ಮಡಿಕೆ ಎಷ್ಟು ಶುದ್ಧವಾಗಿದೆ ಅಂತ ಅಂತ ಗುರುಗಳು ಹೇಳ್ತಾರೆ. ಆಗ ಅವನು ಆ ಮಡಿಕೆ ನೋಡಿ ಗುರುಗಳನ್ನ ಕೇಳ್ತಾನೆ, ಗುರುಗಳೇ ಇದು ನೀವೇನಕ್ಕೆ ಮಾಡಿಸಿದ್ರಿ ಅಂತ. ಆಗ ಗುರುಗಳು ಹೇಳ್ತಾರೆ, ನೀನು ಆಗಲೇ ಕ್ವಶನ್ ಕೇಳ್ದಲ್ವಾ, ಪ್ರತಿ ದಿವಸ ಈ ಭಗವದ್ಗೀತೆ, ಉಪನಿಷತ್ತುಗಳು ಇವನ್ನೆಲ್ಲ ಏನಕ್ಕೆ ಓದಬೇಕು ಅಂತ ಕೇಳಿದೆ ಅಲ್ವಾ, ಇದೇ ಕಾರಣಕ್ಕಾಗಿ ಓದಬೇಕು. ನಿನಗೆ ಗೊತ್ತಿರಲ್ಲ, ನೀನು ತಗೊತಿರೋ ಜ್ಞಾನ ಸೋರೋಗ್ತಿರುತ್ತೆ, ನಿನಗೆ ಅರ್ಥ ಆಗ್ತಾ ಇರಲ್ಲ, ಓಕೆ, ಆದರೆ ನಿನಗೆ ಅರಿವಿಲ್ದೇ ಅದು ನಿನ್ನೊಳಗೆ ನಿನ್ನನ್ನು ಶುದ್ಧಿ ಮಾಡ್ತಾ ಇರುತ್ತೆ ಅಂತ ಗುರುಗಳು ಹೇಳ್ತಾರೆ. ಎಷ್ಟು ಅದ್ಭುತವಾಗಿದೆ ಅಲ್ವಾ. ಇದೇ ಥರ ನನಗೂ ಭಗವದ್ಗೀತೆ ಓದ್ಬೇಕಾದ್ರೆಲ್ಲ ಅನ್ಸೋದು, ಏನೂ ಅರ್ಥ ಆಗ್ತಾ ಇಲ್ವಲ್ಲ, ಏನೋ ಒಂದು ಕತೆ ಥರ ಐತೆ, ಅವರೇನೋ ಟ್ರಾನ್ಸ್ಲೇಷನ್ ಮಾಡಿದ್ದಾರೆ, ಅದನ್ನು ಓದ್ತಾ ಇದ್ದೀವಿ ಅಂತ. ಆದರೆ ಖಂಡಿತ ಅಲ್ಲ, ಪ್ರತಿ ಸಲ ನೀನು ಭಗವದ್ಗೀತೆ ಓದಬೇಕಾದ್ರೂ ಪ್ರತಿ ಸಲಿನೂ ಒಂದೊಂದು ಅರ್ಥ ಸಿಗುತ್ತೆ. ನಮ್ಗೆ ಸಿಕ್ಕಿರೋ ಈ ಗಿಫ್ಟ್ಗಳನ್ನ ನಮ್ಗೆ ಸಾಧ್ಯವಾದಷ್ಟು ಓದಿ ತಿಳ್ಕೊಂಡು ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳೋಣ. ಪ್ರತಿ ಬುಕ್ನು ನೀನು ಒಂದ್ಸಲಿ ಓದ್ಬೇಕಾದ್ರೆ ಆಗಿದ್ದ ಅರ್ಥನೇ ಬೇರೆ ಇರುತ್ತೆ, ನೆಕ್ಸ್ಟ್ ಸಲ ಓದ್ಬೇಕಾದ್ರೆ ನಿಂಗೆ ಡಿಫ್ರೆಂಟ್ ಅರ್ಥ ಸಿಗುತ್ತೆ. ಸೊ ನಾವು ಬುಕ್ಸ್ಗಳನ್ನ ಓದೋಣ. ನಮಗಾಗಿ ನಮ್ಮ ಹಿರಿಯರು ಬಿಟ್ಟೋಗಿರೋ ಈ ಉಪನಿಷತ್ತುಗಳು, ಭಗವದ್ಗೀತೆಗಳು, ಪುರಾಣಗಳು ಎಲ್ಲವನ್ನೂ ಓದೋಣ, ಎಲ್ಲನೂ ತಿಳ್ಕೊಳ್ಳೋಣ. ಆದರೆ ಅದರಲ್ಲಿ ನಮ್ಗೆ ಯಾವ್ದು ಸರಿ ಅನಿಸುತ್ತೋ ಅದನ್ನು ತೊಗೊಂಡು ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡು ನಮ್ಮ ಜೀವನನ ತುಂಬ ಸುಂದರವಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಇದೇ ಥರ ಕ್ವಶನ್ ಬಂದಿದ್ದರೆ ಈ ಕತೆ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ಏನೂ ಅರ್ಥ ಆಗ್ತಿಲ್ಲ ಅಂತ ದಯವಿಟ್ಟು ಯಾವುದೇ ಬುಕ್ಸ್ ಆಗಲಿ ಯಾವುದನ್ನೇ ಆಗಲಿ ನಿಲ್ಸೋದಕ್ಕೆ ಹೋಗ್ಬೇಡಿ. ಸತತ ಪ್ರಯತ್ನ ಮಾಡೋಣ, ಖಂಡಿತ ಒಂದಲ್ಲ ಒಂದು ದಿವಸ ಅರ್ಥ ಆಗುತ್ತೆ. ಭಗವದ್ಗೀತೆನ ಅರ್ಥ ಮಾಡ್ಕೊಳ್ಳೋದು, ಭಗವದ್ಗೀತೆ ಓದೋದಕ್ಕೂ ಆ ಕೃಷ್ಣನ ಆಶೀರ್ವಾದ ಬೇಕು ಅಂತ ಕೆಲವೊಬ್ಬರು ಗುರುಗಳು ಹೇಳ್ತಾರೆ. ಅಂಥದ್ರಾಗ ಎಷ್ಟು ಕಡೆ ಸಿಗ್ತಾ ಇದೆ ನಮಗೆ ಈ ಭಗವದ್ಗೀತೆ ವಿಚಾರಗಳೆಲ್ಲ. ಸೊ ಸಿಕ್ಕಿದಾಗ ಅದನ್ನು ಉಪಯೋಗಿಸ್ಕೊಳ್ಳೋಣ. ಆ ಭಗವಂತ ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾನೆ, ತಿಳ್ಕೊಳ್ಳಿ, ಜೀವನ ಚೇಂಜ್ ಮಾಡ್ಕೊಳ್ಳಿ ಅಂತ. ಸೊ ಅದನ್ನು ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for your valuable time.